ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ತುಳಸಿ ವಿವಾಹದ ಬಗ್ಗೆ ವಿವರಣೆ ಕೊಡ್ತಾ ಇದ್ದೀನಿ. ಹಾಗಾದರೆ ತುಳಸಿ ವಿವಾಹ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ದಿನ ಮಾಡಿದ್ರೆ ಒಳ್ಳೆಯದು ಎಂಬ ಮಾಹಿತಿಯನ್ನು ಕೊಡ್ತಾಯಿದ್ರಿ. ಯಾರಾದರೂ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ತುಳಸಿ ಪೂಜೆ ಎಂದರೆ ತುಳಸಿ ದೇವಿಯ ಮತ್ತು ವಿಷ್ಣುವಿನ ವಿವಾಹದ ದಿನ ಆಚರಣೆಯಾಗಿದೆ. ಇದು ಸಾಮಾನ್ಯವಾಗಿ ದೇವಸ್ಥಾನ ಏಕಾದಶಿಯ ಮರುದಿನ, ಅಂದರೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಆಚರಿಸಲಾಗುತ್ತದೆ. ಈ ಪೂಜೆಯಲ್ಲಿ ತುಳಸಿ ಗಿಡವನ್ನು ಮಧುವಣಗಿತ್ತಿಯಂತೆ ಅಲಂಕರಿಸಿ ಕೃಷ್ಣ ಅಥವಾ ಸಾಲಿಗ್ರಾಮ ಕಲ್ಲನ್ನು ಪಕ್ಕದಲ್ಲಿಟ್ಟು ವಿವಾಹ ಮಹೋತ್ಸವ ನಡೆಸಲಾಗುತ್ತದೆ. ನಿತ್ಯ ತುಳಸಿ ಪೂಜೆ ಹಾಗೂ ತುಳಸಿ ಗಿಡಕ್ಕೆ ಬೆಳಗ್ಗೆ ನೀರು ಹಾಕುವುದು ಮತ್ತು ಸಂಜೆ ತುಳಸಿ ಗಿಡದ ಮುಂದೆ ದೀಪ ಹಚ್ಚಬೇಕು. ಹಾಗಾದರೆ ತುಳಸಿ ಪೂಜೆ ವಿಧಾನ ತಿಳಿಯೋಣ ಬನ್ನಿ. ತಲೆಗೆ ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸಿ, ಹಾಗೆ ಕಪ್ಪು ಬಟ್ಟೆಗಳನ್ನು ಧರಿಸಬೇಡಿ. ಹಾಗಾದರೆ ತುಳಸಿಗೆ ಅಲಂಕಾರ ಹೇಗೆ ಮಾಡುವುದು ತಿಳಿಯೋಣ. ತುಳಸಿ ಕಟ್ಟೆ ಸುತ್ತಲೂ ಹೂ, ಅರಿಶಿಣ, ಕುಂಕುಮದಿಂದ ಅಲಂಕರಿಸಿ. ತುಳಸಿ ಗಿಡಕ್ಕೆ ಕೆಂಪು ಸೀರೆ, ಕುಂಕುಮ ಮತ್ತು ಹೂವುಗಳಿಂದ, ಹಾಗೆ ನಿಮ್ಮ ಹತ್ತಿರ ವಿಷ್ಣುವಿನ ವಿಗ್ರಹ ಅಥವಾ ಸಾಲಿಗ್ರಾಮವನ್ನು ಪಕ್ಕದಲ್ಲಿಟ್ಟು ಬಿಳಿ ಬಟ್ಟೆ ಹಾಗೂ ಬಿಳಿ ಹೂವುಗಳಿಂದ ಅಲಂಕರಿಸಿ. ತುಳಸಿ ಗಿಡಕ್ಕೆ ಹಾಲಿನಿಂದ ಅರಿಶಿಣವನ್ನು ಬೆರೆಸಿ ಹಚ್ಚಿ. ತುಳಸಿ ಗಿಡಕ್ಕೆ ನೀರು ಮತ್ತು ಹಣ್ಣುಗಳನ್ನು ಅರ್ಪಿಸಿ. ನಂತರ ಕರ್ಪೂರವನ್ನು ಆರತಿ ಬೆಳಗಿ ತುಳಸಿ ಮಂತ್ರ ಪಠಣೆ ಮಾಡಿ. ತುಳಸಿ ಮತ್ತು ವಿಷ್ಣುವಿಗೆ ಸಂಬಂಧಿಸಿದ ಮಂತ್ರಗಳನ್ನು ಪಠಿಸಿ. ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಮಂಗಳಕರ. ಹಾಗೆ ತುಳಸಿ ಗಿಡಕ್ಕೆ 11 ಬಾರಿ ಪ್ರದಕ್ಷಿಣೆ ಕೂಡ ಹಾಕಿ. ಪೂಜೆಯ ನಂತರ 5 ಜನ ಮುತ್ತೈದೆಯರಿಗೆ ಎಲೆ, ಅಡಿಕೆ, ಹಣ್ಣು ಕೂಡ ಕೊಟ್ಟು ಅರಿಶಿನ ಕುಂಕುಮ ಕೊಡಬೇಕು. ಹಾಗೆ ತುಳಸಿ ವಿವಾಹ ದಿನಾಂಕ ಭಾನುವಾರ ನವೆಂಬರ್ 2ನೇ ತಾರೀಕು 2025ರಂದು ಆರಂಭ ಆಗುತ್ತೆ. ಆರಂಭ ಬೆಳಿಗ್ಗೆ 7:30ರಿಂದ ಸಂಜೆ 5:07ಕ್ಕೆ ಮುಕ್ತಾಯ ಆಗುತ್ತೆ.
ಯಾರ್ಯಾರು ತುಳಸಿ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಎಲ್ಲರೂ ತುಳಸಿ ವಿವಾಹವನ್ನು ಈ ಥರ ಮಾಡೋದರಿಂದ ನಿಮ್ಮ ಸಕಲ ಕಷ್ಟಗಳು ನಿವಾರಣೆ ಕೂಡ ಆಗುತ್ತೆ. ಹಾಗೆ ಬೆಳಿಗ್ಗೆ 7:30ಕ್ಕೆ ಸ್ಟಾರ್ಟ್ ಆಗುತ್ತೆ, ಸಂಜೆ 5:07ಕ್ಕೆ ಮುಕ್ತಾಯ ಕೂಡ ಆಗುತ್ತೆ. ಅಷ್ಟರಲ್ಲಿ ನಾವು ಪೂಜೆ ಕೂಡ ತುಳಸಿ ಪೂಜೆ ಮುಗಿಸಿ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು, ಹಾಗೆ ಎಲೆ ಅಡಿಕೆ ಹೂವು ಹಣ್ಣು ಎಲ್ಲವನ್ನು ಕೊಟ್ಟು ಮುತ್ತೈದೆಯರಿಗೆ ನಾವು ಅರಿಶಿನ ಕುಂಕುಮ ಕೊಟ್ಟು ಕೂಡ ಕಳಿಸ್ಬೇಕು. ಹಾಗೆ ಈ ವಿಡಿಯೋ ನಿಮಗಿಷ್ಟ ಆಗಿದ್ದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. ಧನ್ಯವಾದ.